ಹಾಯ್ ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತೇ ಇದೆ, ನೇರಳೆ ಹಣ್ಣು ಈ ರೀತಿ ಪುಟ್ಟದಾಗಿದ್ದು ನೀಲಿ ಬಣ್ಣವನ್ನು ಹೊಂದಿರುತ್ತದೆ. ಇದು ನೋಡುವುದಕ್ಕೆ ಪುಟ್ಟದಾಗಿದ್ದರೂ ಇದರ ಆರೋಗ್ಯ ಪ್ರಯೋಜನಗಳು ಒಂದಲ್ಲ ಎರಡಲ್ಲ. ಈ ಹಣ್ಣುಗಳನ್ನು ತಿಂದರೆ ಸಾಕು, ಕಿಡ್ನಿಗಳಿರುವ ಕಲ್ಲುಗಳು ಕರಗೋದು ಖಂಡಿತ. ಪ್ರಕೃತಿ ನಮಗೆ ವರವಾಗಿ ಕೊಟ್ಟಿರುವ ಅನೇಕ ಅನೇಕ ವಸ್ತುಗಳಲ್ಲಿ ಹಣ್ಣುಗಳು ಕೂಡ ಒಂದು. ಯಾವುದೇ ಹಣ್ಣುಗಳನ್ನು ತೆಗೆದುಕೊಳ್ಳಿ, ಅದರಿಂದ ನಮಗೆ ಸಾಕಷ್ಟು ಉಪಯೋಗಗಳು ಇರುತ್ತವೆ. ಅವುಗಳು ನಮಗೆ ಆರೋಗ್ಯವನ್ನು, ಸೌಂದರ್ಯವನ್ನು ಹಾಗೂ ಶಕ್ತಿಯನ್ನು ಕೊಡುತ್ತವೆ. ಅಂತಹ ಹಣ್ಣುಗಳಲ್ಲಿ ಈ ದಿನ ನಾವು ನೇರಳೆ ಹಣ್ಣಿನ ಬಗ್ಗೆ ತಿಳಿಯೋಣ. ಈ ಹಣ್ಣು ಬಾಯಿಗೆ ಹಾಕಿದ ತಕ್ಷಣ ಕರಗಿ ಹೋಗುವಂತಹದ್ದು ಮತ್ತು ಅಷ್ಟೇ ಅಲ್ಲ, ಮನಸ್ಸಿಗೆ ಆನಂದ ನೀಡುವಂತಹದ್ದು. ಈ ಹಣ್ಣು ಪೌಷ್ಟಿಕಾಂಶಗಳ ಆಗರ. ಇದು ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ ಮತ್ತು ಅನೇಕ ರೋಗಗಳಿಂದ ನಮ್ಮ ದೇಹವನ್ನು ಕಾಪಾಡುತ್ತದೆ. ಆ್ಯಂಟಿಬ್ಯಾಕ್ಟೀರಿಯಾ ಜಾಸ್ತಿ ಇರುವುದರಿಂದ ಪ್ರತಿನಿತ್ಯ ಸೇವಿಸುವುದರಿಂದ ದೇಹಕ್ಕೆ ಶಕ್ತಿ, ಪುಷ್ಟಿ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ನೀಡುತ್ತದೆ ಎಂದು ಅಧ್ಯಯನಗಳಿಂದ ಕೇಳಿಬಂದಿದೆ. ಇನ್ನು ರಾಮಾಯಣದಲ್ಲೂ ಹದಿನಾಲ್ಕು ವರ್ಷ ಶ್ರೀರಾಮನು ತನ್ನ ವನವಾಸದಲ್ಲಿ ಈ ಹಣ್ಣುಗಳನ್ನು ತಿಂದು ವನವಾಸವನ್ನು ಕಳೆದನು ಎಂದು ಹೇಳಲಾಗುತ್ತದೆ. ಅದಕ್ಕೆ ಗುಜರಾತ್ ಮತ್ತು ಇತರ ಭಾಗಗಳಲ್ಲಿ ಈ ನೇರಳೆ ಹಣ್ಣನ್ನು ದೇವತಾ ಫಲ ಎಂದು ಕರೆಯುತ್ತಾರೆ. ಇನ್ನು ವರ್ಷದಲ್ಲಿ ನಿಮಗೆ ಈ ಹಣ್ಣು ಸಿಕ್ಕಾಗ ತಪ್ಪದೆ ಸೇವನೆ ಮಾಡಿ. ಇನ್ನು ನಮಗೆ ಗೊತ್ತಿಲ್ಲದೆ ನಮ್ಮ ಕಣ್ತಪ್ಪಿಸಿ ಹೊಟ್ಟೆಯ ಒಳಗಡೆ ಹೋದ ಕೂದಲು, ಉಗುರುಗಳು ಮತ್ತು ಇನ್ನಿತರ ಕಲ್ಮಶಗಳನ್ನು ಈ ಹಣ್ಣು ತಿಂದ ತಕ್ಷಣ ಸಾಕು, ಅದು ಸಂಪೂರ್ಣವಾಗಿ ಜೀರ್ಣವಾಗಿ ಕರಗಿ ಹೋಗುವಂತೆ ಮಾಡುತ್ತದೆ. ಇನ್ನು ಇದು ಹೃದಯಕ್ಕೆ ಹೇಳಿ ಮಾಡಿಸುವಂಥದ್ದು. ಹೌದು, ಇದರ ಸೇವನೆಯಿಂದ ಹೃದಯಕ್ಕೆ ಆರೋಗ್ಯ ನೀಡುವುದಲ್ಲದೆ ಹೃದಯದಲ್ಲಿರುವ ಕಲ್ಮಶಗಳನ್ನು ಶುಭ್ರಗೊಳಿಸಿ ಹೃದಯವನ್ನು ಆರೋಗ್ಯದಿಂದ ಇಡುತ್ತದೆ. ಇನ್ನು ಜ್ವರ ಬಂದಾಗ ನೇರಳೆ ಹಣ್ಣಿನ ರಸದಲ್ಲಿ ಸ್ವಲ್ಪ ಧನ್ಯ ಪುಡಿಯನ್ನು ಸೇರಿಸಿ ಕುಡಿಯೋದ್ರಿಂದ ಶರೀರದ ತಾಪವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲ, ಮೂತ್ರದಲ್ಲಿ ಉರಿ ಕಂಡಾಗ ಒಂದು ಗ್ಲಾಸ್ ನೀರಿನಲ್ಲಿ ಎರಡು ಮೂರು ಚಮಚದಷ್ಟು ನೇರಳೆ ಹಣ್ಣಿನ ರಸವನ್ನು ಹಾಗೂ ಒಂದು ಚಮಚದಷ್ಟು ನಿಂಬೆ ರಸವನ್ನು ಬೆರೆಸಿಕೊಂಡು ಕುಡಿಯುವುದರಿಂದ ಉರಿ ಮೂತ್ರ ನಮಗೆ ಗೊತ್ತಿಲ್ಲದ ಹಾಗೆ ಕಡಿಮೆಯಾಗುತ್ತದೆ.
ಇನ್ನು ಶುಗರ್ ಇರುವವರಿಗೆ ಈ ಹಣ್ಣು ದಿವ್ಯ ಔಷಧ ಎಂದು ಹೇಳಬಹುದು. ರಕ್ತದಲ್ಲಿರುವ ಶುಗರ್ ಪ್ರಮಾಣವನ್ನು ಕಡಿಮೆಗೊಳಿಸುತ್ತಾ ಹೋಗುವುದಲ್ಲದೆ ಶುಗರ್ ರೋಗಿಗಳಿಗೆ ಇದು ಸಾಕಷ್ಟು ಟ್ಯಾಬ್ಲೆಟ್ಸ್ಗಳಿಂದ ದೂರವಿಡುವಂತೆ ಮಾಡುತ್ತದೆ. ಇವುಗಳಲ್ಲಿ ಇರುವ ಗ್ಲೈಕೋಮಿಕ್ ಇಂಡೆಕ್ಸ್ ಜಾಸ್ತಿ ಇರುವುದರಿಂದ ಶುಗರ್ ಕಂಟ್ರೋಲ್ ಆಗುವುದಕ್ಕೆ ಸಹಾಯ ಮಾಡುತ್ತದೆ. ಇನ್ನು ಜೀರ್ಣಕ್ರಿಯೆಯಲ್ಲಿ ಇದು ಉತ್ತಮವಾಗಿ ಕೆಲಸ ಮಾಡಿ ಸರಳವಾಗಿ ಇನ್ನು ಜೀರ್ಣಕ್ರಿಯೆಯಲ್ಲಿ ಇದು ಉತ್ತಮವಾಗಿ ಕೆಲಸ ಮಾಡಿ ಸರಳವಾಗಿ ಆಹಾರವನ್ನು ಜೀರ್ಣ ಮಾಡಲು ಸಹಾಯ ಮಾಡುತ್ತದೆ. ನೇರಳೆ ಹಣ್ಣಿನಲ್ಲಿರುವ ಪೊಟ್ಯಾಷಿಯಂ ರಕ್ತದ ಒತ್ತಡವನ್ನು ತಗ್ಗಿಸುತ್ತದೆ. ನೇರಳೆ ಹಣ್ಣನ್ನು ತಿನ್ನುವುದರಿಂದ ಹೊಟ್ಟೆಯಲ್ಲಿರುವ ಜಂತುಗಳು ಕೂಡ ಸಾಯುತ್ತವೆ. ಇನ್ನು ನೇರಳೆ ಹಣ್ಣಿನ ರಸದೊಂದಿಗೆ ನಿಂಬೆ ರಸವನ್ನು ಸೇರಿಸಿ ಕುಡಿಯುವುದರಿಂದ ಮೈಗ್ರೇನ್ ತಲೆನೋವು ಕೂಡ ಕಡಿಮೆಯಾಗುತ್ತದೆ ಎಂದು ಒಂದು ಅಧ್ಯಯನದಿಂದ ತಿಳಿದು ಬಂದಿದೆ. ಅದಕ್ಕೆ ಸಿಕ್ಕಾಗ ನೇರಳೆ ಹಣ್ಣು ಸೇವಿಸಿದರೆ ಸಾಕು, ನಿಮ್ಮ ದಂತ ಸಂರಕ್ಷಣೆಯನ್ನು ಕೂಡ ಮಾಡಿಕೊಳ್ಳಬಹುದು. ವಸಡುಗಳು ನಿಮ್ಮ ದಂತಕಾಂತಿಯನ್ನು ಹೆಚ್ಚಿಸುವುದರಲ್ಲಿ ಈ ನೇರಳೆ ಹಣ್ಣು ಸಾಕಷ್ಟು ಸಮರ್ಥವಾಗಿ ಕೆಲಸ ಮಾಡುತ್ತದೆ. ಇದು ರಕ್ತವನ್ನು ಕೂಡ ಶುದ್ಧೀಕರಿಸುತ್ತದೆ. ಅತಿ ಭೇದಿಗೆ ನೇರಳೆ ಹಣ್ಣು ಹೇಳಿ ಮಾಡಿಸಿದ ಹಣ್ಣು. ನೇರಳೆ ಹಣ್ಣು ಕಿಡ್ನಿಯಲ್ಲಿರುವ ಕಲ್ಲುಗಳನ್ನು ಕೂಡ ಕರಗಿಸುವುದರಲ್ಲಿ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಅಷ್ಟೇ ಅಲ್ಲ, ಕಿಡ್ನಿಯಲ್ಲಿ ಕಲ್ಲುಗಳು ಏರ್ಪಡದಂತೆ ಇದು ಕಾಪಾಡುತ್ತದೆ. ಕಿಡ್ನಿ ಆರೋಗ್ಯವಾಗಿ ಕೆಲಸ ಮಾಡಲು ನೇರಳೆ ಹಣ್ಣು ಉತ್ತಮವಾಗಿ ಕೆಲಸ ಮಾಡುತ್ತದೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಐರನ್ ಇರುವುದರಿಂದ ಶರೀರ ಕೆಂಪು ರಕ್ತ ಕಣಗಳ ವೃದ್ಧಿಗಾಗಿ ಅನಿಮಿಯಾ ಅಂದರೆ ರಕ್ತಹೀನತೆಯನ್ನು ಕಡಿಮೆಗೊಳಿಸುತ್ತದೆ. ನೇರಳೆ ಹಣ್ಣು ಮೇಲಿಂದ ಮೇಲೆ ತಿನ್ನುವುದರಿಂದ ಆರೋಗ್ಯಕ್ಕೆ ಪುಷ್ಟಿಯೇ ಅಲ್ಲ, ಸಾಕಷ್ಟು ಶಕ್ತಿಯನ್ನು ಕೂಡ ನೀಡುತ್ತದೆ. ನೇರಳೆ ಹಣ್ಣನ್ನು ತಿಂದ ಮೇಲೆ ಸ್ವಲ್ಪ ನೀರು ಕುಡಿಯುವಂತೆ ಅನಿಸಿದರೂ ಕೂಡ ನೀರು ಮಾತ್ರ ಕುಡಿಯಬಾರದು. ಸ್ವಲ್ಪ ಸಮಯದ ಬಳಿಕ ನೀರು ಕುಡಿಯಬಹುದು. ನೇರಳೆ ಹಣ್ಣು ಹೃದಯಕ್ಕೂ ಕೂಡ ಉತ್ತಮವಾದದ್ದು, ಹೆಚ್ಚು ಸಹಾಯಕಾರಿ ಎಂದು ಹೇಳಲಾಗುತ್ತದೆ. ಇದರಲ್ಲಿ ಇರುವಂತಹ ಆ್ಯಂಟಿ ಆಕ್ಸಿಡೆಂಟ್ಗಳು ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ ಬಾರದಂತೆ ಇದು ಕಾಪಾಡುತ್ತದೆ. ಹಾಗೆ ಸೀಸನಲ್ ಆಗಿ ಬರುವ ಚಿಕ್ಕ ಚಿಕ್ಕ ರೋಗಗಳನ್ನು ಬಾರದಂತೆ ತಡೆಯುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರಲ್ಲಿ ಇದರ ಪಾತ್ರ ಅತಿ ಹೆಚ್ಚಿನದು. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಇರುವುದರಿಂದ ಇದು ಶರೀರಕ್ಕೆ ಅಂದವನ್ನು ಹೆಚ್ಚಿಸಿ ಚರ್ಮದ ಕಾಂತಿಯನ್ನು ಇಮ್ಮಡಿಗೊಳಿಸುತ್ತದೆ. ಅಷ್ಟೇ ಅಲ್ಲ, ಆಕರ್ಷಣವಾದ ಚರ್ಮವನ್ನು ಕೊಡುತ್ತದೆ ಎಂದು ಹೇಳಲಾಗಿದೆ.
ಇನ್ನು ಸಾಧ್ಯವಾದಷ್ಟು ದಿನನಿತ್ಯ ನೇರಳೆ ಹಣ್ಣನ್ನು ತಿನ್ನೋದ್ರಿಂದ ಯಾವ ರೋಗಗಳು ಬರುವುದಿಲ್ಲ. ಹಾಗಾಗಿ ಸೀಸನಲ್ ಫ್ರೂಟ್ ಆದ ಇದು ಸಿಕ್ಕಾಗ ಮಾತ್ರ ಬಿಡದೆ ತಪ್ಪದೆ ಸೇವಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಯಾಕಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.